Swadesh Media ವೀಕ್ಷಕರಿಗೆ ನಮಸ್ತೆ. ನಾನು ನಿಮ್ಮ bhoota vaidya, ರಾಜವೈದ್ಯರು muniswamy. ಒಂದು ಬೆಟ್ಟದಲ್ಲಿದ್ದೀವಿ ನಾವು. ಬೆಟ್ಟದಲ್ಲಿ ಇವತ್ತು ಪ್ರತ್ಯೇಕತೆ ಹುಣ್ಣಿಮೆ, ಪೂರ್ಣಚಂದ್ರ ಹುಣ್ಣಿಮೆ. ಜಗಳಗಂಟಿ ಮರಕ್ಕೆ ಬಂದಿದ್ದೀವಿ. ಪೂರ್ಣಚಂದ್ರ ಹುಣ್ಣಿಮೆ ಹುತ್ತದ ಮೇಲೆ ಬೆಳೆದಿರ್ತಕ್ಕಂಥ ಜಗಳಗಂಟಿ ಮರ ತುಂಬಾ ಶ್ರಮ ಪಟ್ಟು ಹುಡುಕಿದ್ದೀವಿ. ಬೇಕು ಅಂದಾಗ ಸಿಗೋದಿಲ್ಲ ಇವು. ಹುತ್ತದ ಮೇಲೆ ಇದೆ. ಮರಕ್ಕೆ ಆಮಂತ್ರಣ ಕೊಟ್ಟು ವಿಧಾನೋಕ್ತವಾಗಿ jagalaganti prayoga. ಜಗಳಗಂಟಿ ಮರ ಅಂದ ತಕ್ಷಣನೇ ಜಗಳ ತರುತ್ತೆ, ಅದು ಕೆಟ್ಟದ್ದು ಅಂತ ಹೇಳುವಂಥ ಕೆಲಸ ಇಲ್ಲ. ಜಗಳಗಂಟಿ ಮರದಿಂದನೂ ಲೋಕ ಕಲ್ಯಾಣ ಯಾವ ರೀತಿ ಮಾಡ್ಬೋದು ಅಂತ ನಾಲ್ಕು ಮಾತಲ್ಲಿ ಇದ್ರ ಪ್ರಭಾವ, ಇದ್ರ ಗುಣ ಜಗಳಗಳು ತರೋದೇ ಬಿಟ್ಟು ಅದಕ್ಕೆ ಬೇರೆ ಗೊತ್ತಿಲ್ಲ. ಜಗಳಗಳನ್ನೇ ತರ್ತೈತಿದು. ಆ ಜಗಳವನ್ನು ಒಳ್ಳೆ ರೀತಿಯಲ್ಲಿ ಯಾವ ರೀತಿ ಬಳಕೆ ಮಾಡ್ಕೋಬೇಕು ಅಂತ ಇಲ್ಲಿ ನಾವು ತಾಮ್ರ ತಗಡಲ್ಲಿ ನಮ್ಮ ತಂತ್ರ ಪ್ರಯೋಗವನ್ನು ಮಾಡಿದ್ದೀವಿ. ಇಲ್ಲಿನೂ ಮತ್ತೆ ಇದು ಪೂರ್ವ ಪಶ್ಚಿಮ ಇರ್ತಕ್ಕಂಥ ಜಗಳಗಂಟಿ ಮರ ನೋಡಿ. ಇಲ್ಲಿ ಎರಡೂ ಮರಗಳ ಮಧ್ಯದಲ್ಲಿ ಒಂದು ಜಾತಿ ಸೌದೆ ಬೆಂಕಿ ಹಾಕಿದ್ದೀವಿ. ಮತ್ತು ಇಲ್ಲೊಂದು ಜಗಳಗಂಟಿ ಮರ, ಮತ್ತು ಇಲ್ಲಿ ಒಂದು ತಂತ್ರ ಪ್ರಯೋಗವನ್ನು ಮಾಡಿದ್ದೀವಿ. ಮತ್ತು ಹಂಗೆ ಬಂದರೆ ಈ ಕಡೆ ಒಂದು ಕೊಂಬೆನಲ್ಲಿ ಇಲ್ಲೊಂದು ಕಟ್ಟಿದ್ದೀವಿ. ನಮಸ್ತೆ ಸ್ವದೇಶಿ ವೀಕ್ಷಕ ಬಂಧುಗಳಲ್ಲಿ ನನ್ನ ನಮಸ್ಕಾರಗಳನ್ನು ವಂದಿಸ್ತಾ, ಇವತ್ತು ಹುಣ್ಣಿಮೆ ದಿವಸ ನಾನು ಒಂದು ಬೆಟ್ಟದಲ್ಲಿದ್ದೀನಿ ಅಂತ ಹೇಳಿದ್ದೀನಿ. ಬೆಟ್ಟದಲ್ಲಿದ್ದು ಇದು ಒಂದು ತಿಂಗಳ ಕಾಲ ಪಥ್ಯ ಮಾಡಿ ಹುತ್ತದ ಮೇಲೆ ಬೆಳೆದಿರ್ತಕ್ಕಂಥ ಒಂದು ಜಾತಿ ಮರ. ಆ ಮರವನ್ನು ಪತ್ತೆ ಮಾಡೋದಕ್ಕೆ ತುಂಬ ಶ್ರಮಪಟ್ಟು ಸುಮಾರು ಒಂದು 10 ಜನಕ್ಕೆ ಒಪ್ಪಿಸಿ ಪತ್ತೆ ಮಾಡಿಸಿ ಹುಣ್ಣಿಮೆ ದಿನದಲ್ಲಿ ಇದನ್ನು ವಿಧಿವಿಧಾನ ಶಾಸ್ತ್ರಗಳನ್ನೆಲ್ಲ ಬಳಸಿ, ಇದೇನೋ ಎರಡು ಒಣಗಿರೋ ಕಡ್ಡಿ ಇಟ್ಕೊಂಡು ಹೇಳ್ತಿದ್ದಾರೆ ಅಂತಂದಲ್ಲ, ಕಡ್ಡಿ ಅಲ್ಲ ಇದು, ಭಾರಿ ಶಕ್ತಿ ಇರ್ತಕ್ಕಂಥದ್ದು ಒಂದು ಮೂಲಿಕೆಗಳು. ಪೂರ್ವ ಪಶ್ಚಿಮ ಹುತ್ತದ ಮೇಲೆ ಇರಬೇಕಂದ್ರೆ ನಾವು ಅಂದ್ಕೊಂಡಷ್ಟು ಸಲೀಸಾಗಿ ಸಿಗೋಂಥ ವಸ್ತುಗಳೆಲ್ಲ ಗಿಡಮೂಲಿಕೆಗಳೆಲ್ಲ. ಇದನ್ನು ತಾಚಾರ ಮಾಡೋದು ಅಲ್ಲ, ಹೆಂಗಂದಂಗ್ರೆ ಮನ್ಸಿಗೆ ಬಂದಂಗೆಲ್ಲ ಬಳಸಿದ್ರೆ ಅದು ಬಳಕೆ ಆಗೋದು ಅಲ್ಲ. ಪ್ರತ್ಯೇಕತೆ ಐತೆ, ಪ್ರತ್ಯೇಕತೆ ಕರೆಕ್ಟಾಗಿ ಇದ್ದು ಮಾಡಿದ್ರೆ ಬೆಂಕಿ ಆಗ್ತದೆ. ಇದು ಅಷ್ಟು ಈಜಿ ಮೇಲೆ ಕೆಲಸ ಅಲ್ಲ. ಹೇಳ್ದಷ್ಟು ಟೈಮ್ಗೆ ಕೆಲಸ ಆಗುತ್ತೆ. ಮಾಡಿದ್ದೀವಿ, 30 ವರ್ಷದ ಅನುಭವ ಇದೆ ಇದರಲ್ಲಿ. ಹೆಂಗೆ ಹೇಳಿದ್ರೆ ಹಂಗೆ ನಡೆಯಂಥದ್ದು ಗಿಡಮೂಲಿಕೆ ಇದು. ತುಂಬ ಪ್ರಭಾವಿತವಾದ ಗಿಡಮೂಲಿಕೆ. ಇದನ್ನು ಬೇರು ಮುಟ್ಟಿಲ್ಲ. ಬೇರು ಮುಟ್ಟೋದಕ್ಕೆ ಇದ್ರ ಜೊತೆ ನಾವು ಸರ್ಸಾಟ ಆಡಿದ್ರೂ ಭಯ. ಬೇರಲ್ಲಿ ಜಾಸ್ತಿ ಶಕ್ತಿ ಇರ್ತದೆ. ಬೇರನ್ನು ಮನೆ ಒಳಗಡೆ ತರೋದು ಬೇಡ ಅಂತಂದೇಳಿ ಕಡ್ಡಿನ ತಂದಿದ್ದೀನಿ. ಇದ್ರದ್ದು ಬೇರು ಗೊತ್ತಿರೋರ್ಗಾದರೆ ಅನುಭವ ಬ್ಲ್ಯಾಕ್ ಆಗಿರ್ತದೆ ಅಂತ ಹೇಳಿದ್ದೀನಿ. ತಂದಿಲ್ಲ, ಮನೆ ಒಳಗಡೆ ತರೋ ಸಲುವಾಗಿ ಬೇರನ್ನು ನಾನು ತಂದಿಲ್ಲ, ಹೊರಗಡೆ ಇದೆ. ಕಡ್ಡಿ ಮಾತ್ರ ತೋರಿಸ್ತಿದ್ದೀನಿ. ಇದು ಜಗಳಗಂಟಿ ಮರ. ಪೂರ್ವ ಪಶ್ಚಿಮ ಇಷ್ಟೇ ಡಿಸ್ಟೆನ್ಸ್ ಅಂತಂದು ನಾನು ವಿಡಿಯೋನಲ್ಲಿ ತೋರಿಸಿದ್ದೀನಿ. ಎರಡು ಕೈ ಚಾಚಿದಾಗ ಹತ್ರ ಹತ್ರದಲ್ಲಿ ಇರಬೇಕು, ಪೂರ್ವ ಪಶ್ಚಿಮ ಇರಬೇಕು, ಅದು ಹುಣ್ಣಿಮೆ ದಿವಸನೇ ಇರಬೇಕು, ಹುತ್ತದ ಮೇಲೇ ಇರಬೇಕು. ಇದೆಲ್ಲ ನಿಬಂಧನೆಗಳು. ಈ ನಿಬಂಧನೆಗಳನ್ನು ಪಾಠಿಸೋದು ಕಷ್ಟ, ಪಾಠಿಸಿದವ್ರಿಗೆ ಫಲ ಗ್ಯಾರಂಟಿ ಬರ್ತದೆ ಅನ್ನೋ ಇದರಲ್ಲಿ ನನ್ನ ಅನುಭವ ಸಕ್ಸಸ್ಸು. ಏನೇನು ಕೆಲಸಕ್ಕಾಗತ್ತೆ ಜಗಳಗಂಟಿ ಮರ? ಜಗಳ ತಂದು ಯಾರ್ಯಾರಿಗೆ ಏನೇನು ತೊಂದರೆ ಮಾಡೋಕೆ ಅಲ್ಲ, ತೊಂದರೆ ಮಾಡೋದು ಪಕ್ಕಕ್ಕಿಡಿ. ನನ್ನ ಹತ್ರ ಬಂದಾಗ ವಿಚಾರ ಕೆಟ್ಟ ವಸ್ತುವನ್ನು ಒಳ್ಳೆ ರೀತಿಯಲ್ಲಿ ಯಾವ ರೀತಿ ಬಳಸ್ಬೋದು ಅನ್ನೋದಕ್ಕೆ ನನ್ನ ಅನುಭವ ತೋರಿಸ್ತಾ ಇದ್ದೀನಿ, ಮಾಡಿದ್ದೀನಿ, ಮಾಡ್ತಾನೂ ಇರ್ತೀನಿ. ಜಗಳಗಂಟಿ ಮರ ಅಂದ ತಕ್ಷಣ ಜಗಳಗಳನ್ನೇ ತರೋದದು. ಆ ಜಗಳವನ್ನು ಯಾವ ರೀತಿಯಲ್ಲಿ ಮಾಡಿಕೊಂಡ್ರೆ ಉಪಯೋಗ ಆಗುತ್ತೆ ಜನಗಳಿಗೆ ಅನ್ನೋದನ್ನು ನಾನು ಸವಿಸ್ತಾರವಾಗಿ ತಿಳಿಸ್ತೀನಿ. ಗಂಡ ಹೆಂಡ್ತಿ ಕಿತ್ತಾಟ ಆಯಿತು, ಕಾರಣ 108 ಇರಲಿ. ತವ್ರ ಮನೆ ಸೇರ್ಕೊಂಡ್ಳು ಹೆಂಡ್ತಿ ಮಕ್ಕಳ ಸಮೇತ. ಯಾರೇನು ಹೇಳಿದ್ರು ಬುದ್ಧಿ ಬರೋದಿಲ್ಲ, ಬರೋದೇ ಇಲ್ಲ. ತಂದೆ ತಾಯಿ ಅಣ್ಣ ತಮ್ಮಂದ್ರು ಹೇಳಿದ್ರು ಏನೋ ಆಯಿತು, ಕೋಪ ತೋಪ ಸ್ವಲ್ಪ ಕೋಪದ ಮೇಲೆ ಬಂದಿದ್ದಾಳೆ ನನ್ನ ತಂಗಿನೋ ನಮ್ಮ ಅಕ್ಕನೋ ಸ್ವಲ್ಪ ದಿವಸ ಇಟ್ಕೊಂಡು ಕೋಪ ಶಾಂತವಾದ ಮೇಲೆ ಗಂಡನ ಮನೆ ಕಳಿಸಿದ್ರೆ ಆಯಿತು ಅಂತ ಅವರು ಬಂದ ತಕ್ಷಣ ಆಚೆ ಹಾಕ್ತಾರಾ? ಹೆಣ್ಮಗಳನ್ನ ಹಾಕಲ್ಲ, ಸಮಾಧಾನ ಬರೋ ತನಕ ಇರಲಿ ಅಂತ ಇಟ್ಕೊತಾರೆ. ಇವ್ರೇನು ಮಾಡ್ತಾರೆ, ಅಲ್ಲೇ ಪಳ್ಕೊಂಬಿಡ್ತಾರೆ.
ಗಂಡನ ಮನೆಗೆ ಹೋಗಲ್ಲ, ಹೆಂಗೋ ಮುತುವರ್ಜಿ ಮಾಡ್ತಾಯಿದ್ದಾರೆ ಬಿಡಪ್ಪ ಇಲ್ಲೇ ಇದ್ಬಿಡೋಣ ಅಂತ. ಎಷ್ಟು ದಿವಸ ಇರ್ತಾರೆ ಪಾಪ, ಅದು ಇರೋ ಜಾಗ ಅಲ್ಲ. ತವ್ರ ಮನೆ ಮದುವೆ ಆಗಿ ಹೋದ್ಮೇಲೆ ಗಂಡನ ಮನೆ ಶಾಶ್ವತ, ತವ್ರ ಮನೆ ಶಾಶ್ವತ ಅಲ್ಲ. ಅಲ್ಲಿರೋಂಥ ಗಂಡು ಮಕ್ಕಳಿಗೆ ತೊಂದರೆ ಆಗುತ್ತೆ, ಅಲ್ಲಿ ಇನ್ನೂ ಇರತಕ್ಕಂಥವ್ರಿಗೆ ಅನಾನುಕೂಲವಾಗ್ತದೆ. ಹೆಣ್ಣು ಮಗಳು ಬಂದು ಅಲ್ಲಿ ಸೇರಿಕೊಂಡ್ರೆ ಲೋಕರೂಢಿಗೂ ಸಿಗ್ತಾರೆ, ಜನಬಾಯಿಗೂ ಸಿಗ್ತಾರೆ. ಇದು ಗಂಡನ ಕಡೆಯಿಂದ ಸಮಸ್ಯೆ ಇದ್ದು ಏನಾದರೂ ಇದ್ದಾಗ ಮತ್ತೆ ಹುಲಿ ಬಾಯಿಂದ ನಾ ಈಚೆ ಬಂದಿದ್ದು ಮತ್ತೆ ಹುಲಿ ಬಾಯಿಗೆ ಹಾಕ್ತಾರೋ ಅನ್ನೋಂಥ ವಿಚಾರ ಅಲ್ಲ. ಸೈಲೆಂಟ್ ಮಾಡ್ಬೋದು, ಕೆಟ್ಟ ಮನಸ್ಥಿತಿಯನ್ನು ಸೈಲೆಂಟ್ ಮಾಡ್ಬೋದು. ಎಂಥ ಕೆಟ್ಟ ವ್ಯಕ್ತಿತ್ವ ಇರ್ತಕ್ಕಂಥವ್ರನ್ನು ಕೂಡ ಒಳ್ಳೆಯ ವ್ಯಕ್ತಿತ್ವಕ್ಕೆ ಪರಿಣಮಿಸ್ಬೋದು, ಚೇಂಜಸ್ ಮಾಡ್ಬೋದು ಅನ್ನೋದು ಮನ್ಗಂಡಿದ್ದೀವಿ ನಾವು. ಈಗ ಹೆಣ್ಣುಮಗಳು ಬರೋದಿಲ್ಲ, ತವ್ರ ಮನೆಯಲ್ಲೇ ಇದ್ದಾಳೆ, ಅಲ್ಲೇ ಕೆಲ್ಸಕ್ಕೆ ಹೋಗ್ತಾಳೆ, ಅಲ್ಲೇ ಒಂದು ಗೂಡೋ ಗೀಡೋ ಮಾಡಿಕೊಂಡು ಸಪ್ರೇಟ್ ಇದ್ದಾಳೆ, ಬರೋದೇ ಇಲ್ಲ. ಏನು ಮಾಡೋದು, ಕರೆದ್ರೆ ಬರಲಿಲ್ಲ, ಆಟ ಹೋಗೋದೇ ಇಲ್ಲ. ಗಂಡನ ಮನೆಗೆ ಹೋಗು ಅಂತಂದು ಹೇಳಿದರೆ ಇಲ್ಲಿ ನಾನು ಸಾಯ್ತೀನಿ, ವಿಷ ಕುಡಿತೀನಿ ಅಂತಂದು ಹೇಳಿದಾಗ ತಂದೆ ತಾಯಿ ಗತಿ ಏನು? ಎಲ್ಲಿ ಕಳಿಸ್ತಾರೆ ತಂದೆ ತಾಯಿ? ಅಯ್ಯೋ ಹೋಗ್ಲಿ ಬಿಡು, ಅವಳು ಹಣೆ ಬರ ಇದ್ದಂಗೆ ಆಗಲಿ, ಗಂಡನ ಮನೆ ಸುದ್ದಿ ಎತ್ತಿದ್ರೆ ವಿಷ ಕುಡಿತೀನಿ, ನೇಣು ಹಾಕ್ಕೊಂತೀನಿ ಅಂತಂದು ಬೆದರಿಸ್ತಾಳೆ. ಯಾಕಪ್ಪ ಇನ್ನು ಹೆಣ್ಣು ಸವಾಸ, ದುಡುಕು ಸವಾಸ, ದುಡುಕು ಬುದ್ಧಿ, ಆ ದುಡುಕು ಬುದ್ಧಿಗೆ ಇದು ಮಾಡಿದ್ರೆ ಇನ್ನೇನೋ ಹೆಚ್ಚು ಕಡಿಮೆ ಆದತ್ತು ಅಂತಂದು ಭಯಪಟ್ಟು ಆಯ್ತಮ್ಮ ನೀನು ಹೆಂಗೋ ಬದುಕಮ್ಮ ಅಂತಂದೇಳಿ ಏನೇ ಸಮಸ್ಯೆಗಳು ಬಂದರೂ ಅವ್ರು ನುಂಗ್ತಾ ನುಂಗ್ತಾ ನುಂಗ್ತಾ, ಏನ್ರಿ ಯಾಕೆ ನಿನ್ನ ಮಗಳು ತವ್ರ ಮನೆ ಎಷ್ಟು ದಿವಸ ಆದ್ರೂ ಇಲ್ಲೇ ಇದ್ದಾಳೆ, ಗಂಡನ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದಾಳ? ಪಕ್ಕದ ಮನೆಯವ್ರಿಗೆ ಚೆಲ್ಲಾಟ, ಇವ್ರ ಮನೆಯಲ್ಲಿ ಪ್ರಾಣ ಸಂಕಟ, ಪಕ್ಕದ ಮನೆಯವ್ರಿಗೆ ಚೆಲ್ಲಾಟ. ಏ ಅಮ್ಮಯ್ಯ ಯಾಕೆ ಗಂಡನ ಮನೆಗೆ ಹೋಗ್ಲಿಲ್ವ, ಇನ್ನೂ ಇಲ್ಲೇ ಇದ್ದೀಯಾ? ಏನಂತ ಹೇಳ್ಬೇಕು ಇವ್ರಿಗೆ ಆನ್ಸರು? ಕೇಳೋ ತಪ್ಪು ಅಂತಲ್ಲ, ಕೇಳ್ತಾರೆ, ಮನುಷ್ಯರ ಮನ್ಸಿಗೆ ಬಂದಿದ್ದು ಕೇಳ್ತಾರೆ. ಈಗ ಕಮೆಂಟ್ಗಳು ಹಾಕಲ್ವಾ? ಒಳ್ಳೆ ಕೆಲಸಕ್ಕೂ ಕಮೆಂಟೇ, ಕೆಟ್ಟ ಕೆಲಸಕ್ಕೂ ಕಮೆಂಟೇ. ಅದು ಕಮೆಂಟ್ ಬಾಕ್ಸ್ ಇದೆ ಅಂತಂದು ಯಾವ್ದು ಹಾಕಬೇಕು ಗೊತ್ತಿಲ್ಲ, ಹಾಕ್ತಾ ಇರ್ತಾರೆ. ಹಾಗೇನೆ ಅಕ್ಕಪಕ್ಕ ಮನೆಗಳವರು ಯಾಕೆ ಹೋಗ್ಲಿಲ್ಲ ನಿನ್ನ ಗಂಡನ ಮನೆಗೆ, ಯಾಕೆ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ಯಾ ಗಂಡನ? ಇದು ಈ ಕಮೆಂಟ್ಗಳು ಬೇರೆ ಹೆಣ್ಮಕ್ಳಿಗೆ. ಏನು ಮಾಡೋದು, ತವ್ರ ಮನೆಯಿಂದ ಗಂಡನ ಮನೆಗೆ ಸೇರಿಸ್ಬೇಕು ಅಂದರೆ ನಾನು ಬಳಸೋದು jagalaganti prayogaನೇ. ನನಗೆ ಗೊತ್ತಿರೋ ಮಾರ್ಗ ಒಳ್ಳೆ ರೀತಿಯಲ್ಲಿ ಮಾಡಬೇಕು. ತಂದೆ ತಾಯಿ ಮತ್ತು ಅಣ್ಣ ತಮ್ಮ ಬಂಧು ಬಳಗ ಅವ್ರು ನೋಡಿದ್ರೆ ಹೆಣ್ಮಗಳಿಗೆ ಒಂಥರ ಕಿರಿಕಿರಿ ಆಗಬೇಕಲ್ಲಿ. ಈ ಪ್ರಯೋಗದ ಮಹಿಮೆ ಆ ಸ್ಥಾನದಲ್ಲಿ ಅವ್ರ ಹೆಸರು ಬಲಗಳಲ್ಲಿ ಅದನ್ನು ಪ್ರಯೋಗಿಸಿದಾಗ ಗಂಡನ ಮನೆ ಕಡೆ ಗಮನ ಹೋಗಬೇಕು, ಅಲ್ಲಿ ಕಿರಿಕಿರಿ ಆಗಬೇಕು. ಇಲ್ಲಿ ಕುಂತಿರೋಂಥ ವ್ಯಕ್ತಿಗೆ ಮೆಣಸೆಕಾಯಿ ಹೊಗೆ ಹಾಕಿದ್ರೆ ಕುತ್ಕೊಂತಾರ, ದೌಡ ಪಕ್ಕಕ್ಕೆದ್ದು. ಅದನ್ನೇ ಮಾಡಬೇಕೀಗ ನಾನಿಲ್ಲಿ. ಅದು ಕೆಟ್ಟದ್ದು ಅಂತಲ್ಲ, ಕೆಟ್ಟದನ್ನ ಒಳ್ಳೆಯ ರೀತಿಯಲ್ಲಿ ಪರಿವರ್ತನೆ ಮಾಡೋಂಥ ವಿಧಾನ ಇದು. ತವ್ರ ಮನೆ ಮೇಲೆ ಆಸೆ ಇದೆಯೋ ಆಕಾಂಕ್ಷೆ ಇದೆಯೋ, ತವ್ರ ಮನೆಯಿಂದ ಗಂಡನ ಮನೆ ಕಡೆಗೆ ಗಮನ ಹೋಗ್ಬೇಕಂದ್ರೆ ತವ್ರ ಮನೆಯವ್ರಿಗೂ ಹೆಣ್ಣು ಮಗಳಿಗೂ ಒಂದು ಸ್ವಲ್ಪ ಮನಸ್ತಾಪ ಉದ್ಭವ ಆದರೆ, ಅಯ್ಯೋ ಇಲ್ಲಿ ಯಾಕೋ ನನ್ನ ಮನಸ್ಸು ಬೇಜಾರಾಗ್ತಿದೆ, ನಾನು ಗಂಡನ ಮನೆಯೇ ವಾಸಿ, ನಾನು ಅಲ್ಲೇ ಹೋಗಿ ಬದುಕ್ತೀನಿ, ಆದರೆ ಮತ್ತೆ ಹುಲಿ ಬಾಯಿಗೆ ಹೋಗ್ತೀಯಾ ಅಂತ ಹೇಳೋ ಎಷ್ಟೋ ಜನ ಇದ್ದಾರೆ.
ತವ್ರ ಮನೆಯಲ್ಲೇ ಇದ್ದಾರೆ, ಮತ್ತೆ ಹುಲಿ ಬಾಯಿಗೆ ಹೋಗ್ತೀಯಾ? ಬುದ್ಧಿ ಇದೆಯಾ? ಇಲ್ಲೇ ಕೂಲಿನಲ್ಲಿ ಮಾಡ್ಕೊಂಡು ಬಿದ್ದಿರೋದು ಬಿಟ್ಬಿಟ್ಟು ಮತ್ತೆ ಹುಲಿ ಬಾಯಿಗೆ ಹೋಗ್ತೀಯಾ? ಇಲ್ಲ, ಹಂಗೆ ಹುಲಿ ಬಾಯಿಗೆ ಕಳ್ಸೋಂಥ ವ್ಯಕ್ತಿತ್ವ ನಂದಲ್ಲ. ಯಾರು ಸಂಸಾರ ಕೆಡಿಸ್ಕೊಂಡು ತವ್ರ ಮನೆ ಸೇರಿದಾರೋ ಮತ್ತೆ ಗಂಡನ ಮನೆಗೆ ಹೋಗ್ಬೇಕಂದ್ರೆ ಅಲ್ಲಿ ಅವ್ರ ಮನಸ್ಥಿತಿನ ಚೇಂಜ್ ಮಾಡ್ತೀನಿ ನಾನು. ಗಂಡ ಸರಿ ಇಲ್ಲ, ಕುಡಿತಾನೆ, ಹೊಡಿತಾನೆ, ಗಲಾಟೆ ಮಾಡ್ತಾನೆ, ಅನುಮಾನ ಪಡ್ತಾನೆ, ಹಂಗೆ ಹಿಂಗೆ 108 ಇದ್ರೂ ಅವ್ನ ಮನಸ್ಥಿತಿ ಸರಿ ಮಾಡ್ತೀನಿ ನಾನು. ನನ್ನ ಕೈಲಾಗತ್ತೆ ಅವ್ನ ಚೇಂಜಸ್ ಮಾಡೋಕ್ಕೆ. ಏನು ಮಾಡಿದ್ರು ಒಳ್ಳೆಯ ಲೋಕ ಕಲ್ಯಾಣಕ್ಕೋಸ್ಕರನೇ ಬಯಸ್ತೀನಿ, ಕೆಟ್ಟದಕ್ಕೆ ಬಯಸಲ್ಲ. ಎಲ್ಲರಿಗೂ ಗೊತ್ತಿರೋ ಜಗಳಗಂಟಿ ಮರ ಜಗಳ ತರ್ತದೆ. ಹೌದು, ಜಗಳ ತರ್ತದೆ. ಆ ಜಗಳವನ್ನು ಲೋಕ ಕಲ್ಯಾಣಕ್ಕೆ ಯಾವ ರೀತಿ ಬಳಕೆ ಮಾಡಬೇಕು ಅಂತೆಲ್ಲ ನಾನು ಗೊತ್ತು ಮಾಡ್ಕೊಂಡಿದ್ದೀನಿ, ಅನುಭವಪೂರ್ವಕವಾಗಿ ಬಳಸ್ತೀನಿ. ಅದನ್ನ ಒಡ್ದಿಕ್ಕೆ ಹೇಳೋಂಥ ವಿಚಾರ ಅಲ್ಲ ಅದು. ಹಿಂಗೆ ಮಾಡಬೇಕು, ಹಾಗೆ ಮಾಡಬೇಕು, ಇಲ್ಲ ಇಲ್ಲ, ಜನದ ಗಮನಕ್ಕೆ ಹೆಚ್ಚಾಗಿ ಏನು ಕೊಡಬಾರ್ದು, ನಾನು ಬಳಕೆ ಮಾಡಬೇಕು. ಗಂಡ ಹೋಗಿ ಎಲ್ಲೋ ಇದ್ದಾನೆ, ಅಕ್ರಮ ಸಂಬಂಧದಲ್ಲಿದ್ದಾನೆ, ಹೆಂಡತಿ ಮಕ್ಕಳನ್ನ ಬಿಟ್ಟಿದ್ದಾನೆ, ಏನು ಮಾಡೋದು? ಹೆಂಡತಿ ಮಕ್ಕಳಿಗೆ ಯಾರು ಊಟ ಹಾಕೋರು? ಕಷ್ಟ ಆಗ್ತದೆ. ಹೆಂಡತಿ ಮಕ್ಳಿಗೆ ಊಟ ಹಾಕ್ಬೇಕು, ಗಂಡನ ಅದು ಕರ್ತವ್ಯ. ಹಗಲು ರಾತ್ರಿ ದುಡಿತಾನೋ ಏನು ಮಾಡ್ತಾನೋ ಏನೋ, ಅವ್ರನ್ನ ಸಾಕಬೇಕು, ಸಂರಕ್ಷಣೆ ಮಾಡಬೇಕು, ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಬೇಕು, ಅವ್ರನ್ನೊಂದು ಸ್ಥಾನ ಕೊಡಿಸ್ಬೇಕು, ನಿಲ್ಲಿಸ್ಬೇಕು. ಏನು ಜವಾಬ್ದಾರಿ ಇಲ್ಲ ಎಷ್ಟೋ ಜನಕ್ಕೆ. ಹೋಗಿ ನಿಮ್ಮ ಅಪ್ಪನ ಮನೇಲಿ ದುಡ್ಡು ತಗೊಂಬ ಇದ್ದಾರೆ, ನನ್ನನ್ನು ಕೇಳ್ತಿದ್ದಾರೆ ಆ ಥರ, ನಮ್ಮ ಗಂಡ ಹಿಂಗಂತಾರೆ ನಂಗೆ ಅಂತಾರೆ ಅಂತ. ಹೆಂಗೆ ಏನು ಮಾಡೋದು? ತವ್ರ ಮನೇಲಿದ್ದರೆ ತಂದು ಕೊಡ್ತಾರಪ್ಪ. ಒಂದು ಸಾರಿ ತಂದು ಕೊಟ್ಟರೆ ಅದೇ ಅಭ್ಯಾಸ ಬೆಳ್ಕೊಂತು, ತಗೊಂಬ ತಗೊಂಬ. ಅದು ತಪ್ಪದು. ಗಂಡಸು ದುಡಿಬೇಕು, ಅವರು ಹೆಂಡತಿ ಮಕ್ಳಿಗೋಸ್ಕರ ಹುಟ್ಟಿದ್ದೀವಿ, ದುಡಿಬೇಕು, ದುಡ್ದು ಹಾಕಬೇಕು. ಇಲ್ಲಿ ದುಡ್ದಿದ್ದು ತಗೊಂಡೋಗಿ ಇನ್ನೆಲ್ಲಿ ಹಾಕ್ತಿರ್ತಾರೆ, ಯಾಕೆ ಹಾಕಬೇಕು? ಇಲ್ಲಿರೋ ರುಚಿ, ಇಲ್ಲಿಲ್ದಿದ್ದ ರುಚಿ ಬೇರೆ ಕಡೆ ಇದೆಯಾ? ಗಂಡು ಮಕ್ಕಳಿಗೆ ಇಲ್ಲಿಲ್ದ ಹೆಂಡತಿ ಹತ್ರ ಮಕ್ಕಳ ಹತ್ರ ಇಲ್ದಿದ್ದು ಖುಷಿ, ಸಂತೋಷ, ನೆಮ್ಮದಿ ಬೇರೆ ಕಡೆ ಇದೆಯಾ? ಬೇರೆ ಕಡೆ ಯಾಕೆ ಹೋಗಬೇಕು? ಧರ್ಮದ ಪ್ರಕಾರವಾಗಿ ಬದುಕಬೇಕು, ಧರ್ಮದ ಪ್ರಕಾರವಾಗಿ ಜೀವನ ಮಾಡಬೇಕು. ಅಕ್ಕಪಕ್ಕ ಮನೆಗಳವರೆಲ್ಲ ಧರ್ಮ ಪ್ರಕಾರ ಬದುಕ್ತಾ ಇದ್ದರೆ ಇನ್ನೊಬ್ರು ಯಾರೋ ಒಬ್ಬರು ಬೇರೆ ಕಡೆ ಗಮನ ಹೋಗೋದಲ್ಲ ತಪ್ಪದು. ಬೇರೆ ಕಡೆ ಗಮನ ಹೋಗದಂತೆ ಬೇರೆ ಕಡೆ ಗಮನನ ಅಲ್ಲಿ ಕಟ್ ಮಾಡಿ ಈ ಕಡೆ ನಿಲ್ಲಿಸುವಂಥದ್ದು ಧರ್ಮನ ಅಧರ್ಮನ. ನಿಮ್ಮ ಪ್ರಕಾರ ವೀಕ್ಷಕ ಬಂಧುಗಳಲ್ಲಿ ನಿಮ್ಮ ಪ್ರಕಾರ ಜಗಳಗಂಟಿ ಕಡ್ಡಿನ ಬಳಸುವ ವಿಧಾನದಲ್ಲಿ ನಾನು ಈ ರೀತಿ ಬಳಸ್ತಾ ಇದ್ದೀನಿ. ಧರ್ಮನ ಅಧರ್ಮನ ನಿಮ್ಮ ಮುಂದೆ ಇಟ್ಟಿದ್ದೀನಿ. ನಾನು ಕಿತ್ತೋಗಿರೋ ಸಂಸಾರಗಳನ್ನು ಒಂದುಗೂಡಿಸೋದಕ್ಕೆ ಗಲಾಟೆಗಳು ಎಲ್ಲಿಡ್ತೀನಿ? ಹೆಣ್ಣುಮಗಳು ಗಂಡನ ಬಿಟ್ಟು ಹೋಗಿರೋ ಜಾಗದಲ್ಲಿ ಇಡ್ತೀನಿ. ಅಲ್ಲಿ ಗಲಭೆ ಆಗುತ್ತೆ, ಗಂಡನ ಮನೆಗೆ ಓಡಿ ಬರ್ತಾಳೆ. ಏನು ಮಾಡಲಿ ನಾನು? ಸಂಸಾರ ಒಂದುಗೂಡಿಸ್ಬೇಕಾದ್ರೆ ಏನು ಮಾಡಲಿ? ಇದನ್ನೇ ಮಾಡ್ತೀನಿ. ಇದರಲ್ಲಿಲ್ವ ದಮ್ಮು ತೋರಿಸ್ತೀನಿ ನಾನು. ಎಷ್ಟು ಜನಕ್ಕೆ ಮಾಡಿಕೊಟ್ಟಿದ್ದೀನಿ, ಸಕ್ಸಸ್ ಮಾಡಿಕೊಟ್ಟಿದ್ದೀನಿ. ಅಂದರೆ ಸಕ್ಸಸ್ ಮಾಡ್ಕೊಂಡಿರೋರು ಮೀಡಿಯಾ ಮುಂದೆ ಕುಂತು ಹೇಳೋಕ್ಕಾಗೋದಿಲ್ಲ, ಇದು ಹೇಳುವಂಥ ವಿಚಾರ ಅಲ್ಲ. ಗಂಡ ಕೇಳ್ಬೋದು, ಏನೇ ನಾನು ಬೇರೆ ಕಡೆ ಇದ್ದಿದ್ದನ್ನ ನೀವು ಅವ್ರಿಗೆ ಇವ್ರಿಗೆ ತಂದಿಕ್ಬಿಟ್ಟು, ನನಗೂ ಅವ್ರಿಗೆ ತಂದಿಕ್ಬಿಟ್ಟು ನಿನ್ನ ಕಡೆ ಎಳ್ಕೊಂಡ್ಯಾ ಅಂತ ಕೇಳಿದ್ರೆ ಏನಾಗತ್ತದು? ಬೇಡ. ಗುಪ್ತ ಕಾರ್ಯ ಗುಪ್ತವಾಗೇ ಇರಬೇಕು. ನಮಗೇನು ಬೇಕು? ಗಂಡ ಹೆಂಡತಿ ಚೆನ್ನಾಗಿರಬೇಕು ಅಷ್ಟೇ. ಅದಕ್ಕೋಸ್ಕರನೇ ಬಳಸೋದಲ್ಲ ಇದು. ಗಂಡ ಹೆಂಡತಿ ದೂರ ಆಗಿದ್ದಾರೆ, ಅಕ್ರಮ ಸಂಬಂಧ ಬಿಡುಗಡೆ, ಹಿಂಗೆಲ್ಲ ಇರುತ್ತೆ. ಇದು ಕೋರ್ಟು ಕಚೇರಿ ವಿಚಾರಗಳಿಗೂ ಕೂಡ ಆಗತ್ತೆ.
jagalaganti prayoga ಅನ್ನೋದು ಕೋರ್ಟು ಕಚೇರಿ ವಿವಾದಗಳಿಗೂ ಆಗುತ್ತೆ, ಸಕ್ಸಸ್ ಆಗುತ್ತೆ, 100% ಫಲ ಕೊಡ್ತದೆ. ಈ ಜಗಳಗಂಟಿ ಪ್ರಯೋಗವನ್ನು ಮಾಡೋ ವಿಧಾನದಲ್ಲಿ ಮಾಡಿದ್ರೆ ಎಷ್ಟೋ ಕಾರ್ಯಗಳನ್ನು ಜಯಶೀಲತೆ ಮಾಡ್ಕೋಬೋದು. ಅದನ್ನು ನಿಮ್ಮ ವಿಚಾರ ನಾನು ಪ್ರತಿಯೊಂದನ್ನು ನಾನು ಎಳ್ಳಷ್ಟು ಬಿಡಿಸಿ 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 ಸಣ್ಣದು ದೊಡ್ಡದು ಎಲ್ಲ ಹೇಳೋದಕ್ಕಿಂತನೂ ನಿಮ್ಮ ಸಮಸ್ಯೆ ನಮ್ಮ ಹತ್ರ ಹಂಚ್ಕೊಂಡಾಗ ನಿಮ್ಮ ಸಮಸ್ಯೆ ಯಾವುದರಲ್ಲಿ ಪರಿಹಾರ ಆಗುತ್ತೆ ಅಂತ ನಾವು ಹೇಳ್ಬೋದು. ಯಾರಾದರೂ ಫೋನ್ ಮಾಡಿದ್ರೆ ನಮ್ಗೆ ಏನು ಕೇಳ್ತೀವಿ, ಏನು ಸಮಸ್ಯೆಯಲ್ಲಿದ್ದೀರಾ ಅಂತ ಕೇಳ್ತೀನಿ ನಾನು. ನಿಮ್ಮ ಸಮಸ್ಯೆ ಏನು ಅಂತ ಕೇಳ್ತೀನಿ. ಏನು ಸಮಸ್ಯೆ? ಈಗ ಗಂಡ ಹೆಂಡತಿ ದೂರ ಆಗಿದ್ದಾರಾ, ಅಥವಾ ಗಂಡ ಅಕ್ರಮ ಸಂಬಂಧದಲ್ಲಿದ್ದಾನ, ಅಥವಾ ಹೆಂಡ್ತಿ ತವ್ರ ಮನೇಲಿ ಸೇರಿದ್ದಾಳ, ಏನು ನನಗೆ ಇಲ್ಲಿ ಹೇಳಿದ ತಕ್ಷಣ ಫ್ಲ್ಯಾಶ್ ಆಗಿಬಿಡ್ತದೆ, ಇದನ್ನು ಹಿಂಗೆ ಮಾಡಬೇಕು, ಏ ಬನ್ನಿ ಅಂತೀನಿ ನಾನು. ಅಕಸ್ಮಾತಾಗಿ ಕೆಲವ್ರು ಹೇಳ್ತಾರೆ, ನನ್ನ ಹುಡುಗಿ ಬಿಟ್ಟು ಹೋಗಿಬಿಟ್ಟಿದ್ದಾಳೆ ಅಂತ. ಅದು ಯಾವ ಹುಡುಗಿನಪ್ಪ ಅದು ಅಂದರೆ ಲವ್ವರ್ಸಾ? ಯಾರಿಗೂ ಗೊತ್ತಿರಲ್ಲ ಲವ್ ಮಾಡಿರ್ತಾರೆ, ಅದು ಚಿಕ್ಕ ವಯಸ್ಸಲ್ಲಿ ಮಾಡಿರ್ತಕ್ಕಂಥ ಲವ್ವು. ಇದಕ್ಕಾಗತ್ತಾ ಅಂದರೆ ಲವ್ ವಿಚಾರದಲ್ಲಿ ಕ್ಯಾಸ್ಟಿಸಮ್ ಅಂತ ನಾನು ಮಾಡೋದಿಲ್ಲ. ಲವ್ವಲ್ಲಿ ಧರ್ಮ ಇದ್ದು ಬಿಟ್ಟೋಗಿದ್ರೆ ಮಾಡ್ಬೋದು, ಮಾಡ್ತೀನಿ. ನೀವು ಅಧರ್ಮವಾಗಿ ಲವ್ ಮಾಡ್ಕೊಂಡು ದಾರಿ ತಪ್ಪಿ ಅದನ್ನು ಬಿಟ್ಟೋಗಿ ಕಿತ್ತೋಗಿ ಇನ್ನೊಬ್ಬರನ್ನ ಇಷ್ಟಪಡೋದು, ಇವ್ರನ್ನ ಬಿಟ್ಬಿಟ್ಟು ಇನ್ನೊಬ್ರನ್ನ ಇಷ್ಟಪಡೋದು, ಅದೆಲ್ಲ ತಲೆ ಕೆಡ್ಸ್ಕೊಳಲ್ಲ ನಾನು. ಅದಕ್ಕೆ ಎಷ್ಟೋ ಜನ ಫೋನ್ ಮಾಡ್ತಾರೆ, ಏನು ಗಂಡ ಹೆಂಡ್ತಿದಾ, ಹಾಂ ರೈಟ್ ಬನ್ನಿ ಅಂತ ಹೇಳ್ತೀನಿ. ಲವ್ವರ್ಸಾ, ಯಾವ ಕ್ಯಾಸ್ಟು ಅಂತೀನಿ ನಾನು. ಕ್ಯಾಸ್ಟ್ ಬಗ್ಗೆ ಮಾತಾಡಬಾರ್ದು ನಾನು, ಆದರೂ ನನಗೆ ಬೇಕಾಗಿದೆ. ಬೇರೆ ಬೇರೆ ಕ್ಯಾಸ್ಟ್ ಇದ್ದಾಗ ಹೆಂಗೆ ಮಾಡ್ಕೊಡೋದು ಅಂತ ಒಂದು ಕಡೆ ಮುಜುಗರ ಇರ್ತದೆ. ಈಗ ಲವ್ ಮಾಡೋರಿಗೆ ಬೇಜಾರಾಗ್ಬೋದು, ನಮ್ಗೆ ಯಾವ ಕ್ಯಾಸ್ಟ್ ಆದರೆ ನಾವು ಲವ್ ಮಾಡಿದ್ದೀವಿ, ನಮಗೆ ಹೆಲ್ಪ್ ಮಾಡ್ಬೋದಲ್ಲ ಅಂತ. ಹೆಲ್ಪ್ ಮಾಡ್ಬೋದು. ಮುಂದೆ ದಿನಗಳಲ್ಲಿ ಹೆಣ್ಮಗಳಿಗೆ ಮದುವೆ ಮಾಡಿಸ್ಕೊಟ್ರೆ ಲವ್ ಜೊತೆ ಅವ್ರ ಕಾರ್ಯಗಳಲ್ಲಿ ಅವರು ಕಡಿಮೆ ಜಾತಿ ಕಳಶ ಮುಟ್ಟಿಸ್ಬೇಡ, ಚೆಂಬು ಮುಟ್ಟಿಸ್ಬೇಡ, ಏನು ಇಲ್ಲೇ ನಿಂತ್ಕೊತಾರೆ. ಯಾಕೂ ಕುಲದವರು, ದೊಡ್ಡ ಕುಲದವರು ಕಡಿಮೆ ಕುಲದವ್ರನ್ನ ದೂರ ಇಟ್ಟು ಅದು ಬಂದಿದೆ ಭೂಮಿ ಮೇಲೆ. ನಾನು ಅದನ್ನು ಭೇದ ಭಾವ ಅಂತ ಮಾಡ್ತಾಯಿಲ್ಲ, ಹೌದಾ ಇಲ್ಲ ನೋಡ್ಕೋಬೇಕು ನೀವು. ಈಗ ಕಡಿಮೆ ಹುಡುಗಿನ ಮದುವೆ ಮಾಡ್ಕೊಂಡೋಗಿ ದೊಡ್ಡ ಕುಲಸ್ಥರು ಮನೇಲಿ ತಂದ್ಕೊತಾರಾ? ಇಲ್ಲ. ಆ ಗುಂಪನ್ನೆಲ್ಲ ಬಿಟ್ಟು ಸಪ್ರೇಟ್ ಮನೆ ಮಾಡ್ಕೊಂಡು ಒಂಟಿ ಜೀವನ ಮಾಡಬೇಕು, ನಿಮಗೆ ತಾನೇ ತೊಂದರೆ ಆಗುತ್ತೆ ಅನ್ನೋ ಉದ್ದೇಶದಲ್ಲಿ ನಾನು ಸ್ವಲ್ಪ ಅವಾಯ್ಡ್ ಮಾಡ್ತಿದ್ದೀನಿ. ಅದು ನಿಮಗೆ ಬೇಜಾರು ತಂದರೆ ಕ್ಷಮಿಸಿ. ಧರ್ಮ ಇದ್ದರೆ ಮಾಡಿಕೊಡೋಣ, ನೀವು ನೆಮ್ಮದಿಯಾಗಿ ಜೀವನ ಮಾಡ್ತೀರಿ. ಲವ್ವೂ ಫೈಲೂರಾಗಿದೆ ಅಂದರೆ ಮಾಡಿಕೊಡೋಣ. ಎಷ್ಟೋ ಜನ ಸಾವಿಗೆ ಶರಣಾಗ್ತಿದ್ದೀರ ಲವ್ ಫೈಲೂರಾಗಿ, ಅಂಥ ಸಾವಿಗೆ ಶರಣಾಗಂಥ ಸಂದರ್ಭದಲ್ಲಿ ನಾನು ಕೈಗೂಡಿಸ್ತೀನಿ. ನಿಮ್ಮಿಷ್ಟ, ನೀವು ಯಾವ ಕ್ಯಾಸ್ಟ್ ಆದ್ರೂ ಲವ್ ಮಾಡ್ಕೊಳ್ಳಿ, ನಿಮ್ಮಿಷ್ಟ. ಸಾವಿಗೆ ಶರಣ ಆಗ್ತಾ ಇದ್ದೀವಿ ಅನ್ನೋ ಸಂದರ್ಭದಲ್ಲಿ ಲವ್ ಫೈಲೂರಾಗಿದೆ ಅಂದಾಗ ಕೈ ಜೋಡಿಸ್ತೀನಿ.
ಅದು ಹೆಣ್ಣು ಮಗಳೇ ಆಗಲಿ ಗಂಡು ಮಗನೇ ಆಗಲಿ, ಲವ್ ಫೈಲೂರ್ ಆಗಿದೆ, ಅವನಿಲ್ಲದೆ ನಾನು ಬದುಕಲ್ಲ ಅನ್ನೋಂಥ ಸಂದರ್ಭ ಬಂದಾಗ ಅಥವಾ ಅವಳಿಲ್ಲದೆ ನಾನು ಬದುಕಲ್ಲ ಅನ್ನೋಂಥ ಸಂದರ್ಭ ಬಂದಾಗ ಪ್ರಾಣಕ್ಕೆ ತೊಂದರೆ ಮಾಡ್ಕೋಬೇಡಿ ಅನ್ನೋಂಥ ನಿಟ್ಟಿನಲ್ಲಿ ಒಂದು ಜೀವ ಉಳಿಸ್ಬೇಕು ಅನ್ನೋಂಥ ಮನಸ್ಸಲ್ಲಿ ನಾನು ಒಂದುಗೂಡಿಸ್ಬೋದು ಅಂತ ಹೇಳ್ತಾ ನಿಮಗೆ ಏನರಲ್ಲಿ ವಶೀಕರಣದಲ್ಲಲ್ಲ, ಇದರಲ್ಲೂ ಒಂದುಗೂಡಿಸ್ಬೋದು. ಎಲ್ಲೆಲ್ಲಿ ಈಗ ಒಂದು ವಸ್ತು ನೀರು ಯಾವ ಕಡೆ ಎಗರಬೇಕು ಅಂದರೆ ನೋಡಿ, ಕಲ್ಲು ಹೊಡೆದ್ರೆ ನೀರಿಗೆ ಆ ಕಲ್ಲಿನ ಪ್ರಭಾವ ನೀರು ಯಾವ ಕಡೆ ಎಗರುತ್ತೆ ಅಂತ ಒಡೆಯೋನು ಗೊತ್ತಿದ್ರೇ ಹೊಡಿಬೋದು. jagalaganti prayogaದಲ್ಲಿ ಒಡೆಯೋ ವಿಧಾನಗಳಿದ್ದಾವೆ, ಎಲ್ಲರೂ ಹೊಡೆದು ಬಿಡೋದಲ್ಲ. ಈಗ ಗೊತ್ತಿಲ್ಲದವರು ನೀರಲ್ಲಿ ಕಲ್ಲು ಹಾಕಿದ್ರೆ ಅವ್ರ ಮಖಕ್ಕೆ ಹೊಡಿತವೆ ಬಂದು. ವಿಧಾನೋಕ್ತವಾಗಿ ಹೊಡೆದ್ರೆ ಕಲ್ಲು ಹೆಂಗೆ ಹೊಡೆದ್ರೆ ಯಾವ ನೀರು ಯಾವ ಹಳದಲ್ಲಿಂದ ಬೇರೆ ಗಡ್ಡೆಗೆ ಎಗಿರ್ತವೆ ಅಂತ ಗೊತ್ತಿದ್ದು jagalaganti prayogaವನ್ನು ಬಳಸಿದ್ರೆ ಕೆಟ್ಟದ್ರಲ್ಲೇ ಒಳ್ಳೆಯದನ್ನು ಪರಿವರ್ತನೆ ಮಾಡ್ಕೊಂಡು ಹೋಗೋ ಅನುಭವ ನನಗಿದೆ. ಅದು ಅನುಭವದ ಮೇಲೆ ಹೇಳ್ತೀನಿ ನಾನು. ಆಕರ್ಷಣೆಯೂ ಇದೆ, ವಶೀಕರಣವೂ ಇದೆ, jagalaganti prayogaನೂ ಇದೆ, 100% ಇದೆ. ಇಲ್ಲ ಅನ್ನೋರು ಯಾರಾದರೂ ಇದ್ದರೆ ನಾನೊಂದು ಕೊಡ್ತೀನಿ, ಎತ್ಕೊಂಡೋಗಿ ನಿಮ್ಮ ಮನೆಯಲ್ಲೇ ಇಟ್ಕೊಳ್ಳಿ, ಒಂದು 3 ತಿಂಗಳು ಇಟ್ಕೊಳ್ಳಿ, ನ್ಯಾಯಬದ್ಧವಾಗಿ ನ್ಯಾಯ ಒಪ್ಕೊಳ್ಳಿ. ನಮ್ಮ ಮನೆಯಲ್ಲಿ ಒಂದು ದಿವಸನೂ ಗಲಾಟೆ ಆಗಲಿಲ್ಲ ಅಂತ ನೀವು ಹೇಳಿದ್ರೆ ನಾನು ವ್ಯವಸಾಯಕ್ಕೆ ಹೋಗ್ತೀನಿ, ಈ ಕೆಲಸ ಬಿಟ್ಟು. ಹೆಂಗೂ ವ್ಯವಸಾಯದಲ್ಲೇ ಇದ್ದೀನಿ ನಾನು, ಇದ್ರ ಸುದ್ದಿಗೆ ಹೋಗಲ್ಲ ನಾನು. 3 ತಿಂಗಳು ಇಟ್ಕೊಳ್ಳಿ ಮನೆಯಲ್ಲಿ, ನಾನು ಕೊಟ್ಟಂಥ ವಸ್ತುನ 3 ತಿಂಗಳು ಇಟ್ಕೊಳ್ಳಿ. ಅದರಲ್ಲಿ ಏನು ಕಾರು ಬೇರೆ ಇರ್ತದೆ, ಇನ್ನೇನು ಇಲ್ಲ, ಯಾವ ಎಲೆಕ್ಟ್ರಾನಿಕ್ಕು ಇರೋದಿಲ್ಲ ಅದರಲ್ಲಿ, ಗಿಡಮೂಲಿಕೆನೇ ಇರ್ತದೆ, ಗಿಡಮೂಲಿಕೆನೇ ಇರ್ತದೆ. 3 ತಿಂಗಳು ಇಟ್ಕೊಳ್ಳಿ ಮನೆಯಲ್ಲಿ. ನಮ್ಮ ಮನೆಯಲ್ಲಿ ಅದು ಮಾಮೂಲಿ ಸಣ್ಣ ಪುಟ್ಟ ಜಗಳ ಪಗಳಗಳಾಗೋದು ಅಲ್ಲ ಮುಖ್ಯ. ನಾಯಿಗಳು ಸೇರ್ಕೊಂಡಿರ್ತವೆ ಮನೆಗಳಲ್ಲಿ, ಮನುಷ್ಯರಿರಲ್ಲ ಅಲ್ಲಿ. 3 ತಿಂಗಳು ನಾನು ಕೊಟ್ಟಂಥ ವಸ್ತು ಮನೇಲಿ ಇಟ್ಕೊಂಡು ನಾಯಿಗಳು ಸೇರ್ಕೊತವೆ. ನಾಯಿಗಳು ಕಯ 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 ಕಿತ್ತು ತಿಂದ್ಕೊತವೆ ಒಬ್ರು ಒಬ್ಬರು. ಇದ್ರ ಪ್ರಭಾವ, ಗಬ್ಬು ಪ್ರಭಾವ ನನಗೆ ಭಯ. ಇದು ಇಷ್ಟೊತ್ತು ಇಲ್ಲಿ ಇಟ್ಕೊಂಡಿರೋದೇ ನನಗೆ ಅಸಹ್ಯ ತರ್ತಾ ಇದೆ, ಎತ್ಬೇಕು ಸಾಕಿನ್ನ ಇದ್ರ ಕತೆ ಅಂತಂದು ಹೇಳಿ. ಇದನ್ನು ಬಳಸಿ ಸುಮಾರು ಕೆಲಸಗಳಾಗ್ತವೆ. ಒಳ್ಳೆಯದಲ್ಲ ಕೆಟ್ಟದನ್ನು ಒಳ್ಳೆ ರೀತಿಯಲ್ಲಿ ಬಳಸೋಂಥ ವಿಧಾನ ಹೇಳ್ತಾ ಇದ್ದೀನಿ. ಈಗ ನಾನು jagalaganti prayogaದಲ್ಲಿ ಒಳ್ಳೆಯದಕ್ಕೋಸ್ಕರನೇ ಕೆಟ್ಟ ಕೆಲಸವನ್ನು ಒಳ್ಳೆ ರೀತಿಯಲ್ಲಿ ಬಳಸೋಂಥ ಪರಿವರ್ತನೆಗಳನ್ನ ನಾನು 100ರಲ್ಲಿ 10% ಹೇಳಿದ್ದೀನಿ. ಜಾಸ್ತಿ ಹೇಳೋದಕ್ಕೆ ನನಗೆ ಇದನ್ನು ಮನೇಲಿ ಇಟ್ಕೊಳ್ಳೋಕ್ಕೆ ಇಷ್ಟ ಇಲ್ಲದೆ ನಾನು ಅದನ್ನು ದೂರ ಮಾಡ್ತಾಯಿದ್ದೀನಿ. ಅಲ್ಲಿಂದ ಆಚೆ ನಿಮ್ಮ ಸಮಸ್ಯೆಗಳೇನಾದರೂ ಇದ್ದಾಗ ಕೋರ್ಟ್ ವಿಚಾರ ಆಗ್ಬೋದು, ಒಂದು ಕೆಲಸ ಆಗಬೇಕು ಯಾರ ಹತ್ರನೋ, ಯಾರಿಂದಲೂ ಒಂದು ಕೆಲಸ ಆಗಬೇಕು, ಸಕ್ಸಸ್ ಆಗುತ್ತಾ ಹಂಗಂತ ನಾನೊಂದು 10 ಲಕ್ಷ ದುಡ್ಡು ಕೇಳ್ತೀನಿ ಕೊಟ್ಬಿಡ್ತಾರ ಅಂತಲ್ಲ. ಒಬ್ಬ ಎಷ್ಟು ಈಜಿ ಜೀವನ ಕೇಳ್ತಿರೋ 10 ಲಕ್ಷ ಗುರುಗಳೇ ಏನಾದರೂ ಮಾಡಿಕೊಟ್ಬಿಡಿ, ಯಾರನ್ನ ದುಡ್ಡು ಕೇಳೋಕೆ ಹೋಗ್ತಾ ಇದ್ದೀನಿ ಬಡ್ಡಿಗೆ ಇಲ್ಲ ಬುಗ್ಶಾಟಿಗೋ, ಕೊಟ್ಟ ಮೇಲೆ ಕಂಕಣ ಇಟ್ಕೊಂಡು ಮತ್ತೆ ಕೊಟ್ಟೋನು ಕೆಟ್ಟ, ಹಿಂಗೆ ಕೇಳೋರು ಇದ್ದಾರೆ. ಅವೆಲ್ಲ ಆಗೋ ಕೆಲಸಗಳಲ್ಲ. ಕೆಲವು ಕೆಲಸಗಳು ದುಡಿದು ತಿನ್ನಂಥ ಕೆಲಸಗಳು, ಎಲ್ಲೇ ಒಂದು ವ್ಯಕ್ತಿ ಹತ್ರ ಕೆಲ್ಸಕ್ಕೆ ಹೋಗ್ತಾ ಇದ್ದೀವಿ ನಾವು ದುಡಿಮೆಗೋಸ್ಕರ, ಅದರಲ್ಲಿ ಧರ್ಮ ಇದೆ, ಕೆಲಸ ಆಗ್ತಾಯಿಲ್ಲ, ಯಾವುದೇ ಒಂದು ಕೆಲಸಗಳಾಗ್ತಾಯಿಲ್ಲ, ಯಾವುದೇ ಒಂದು ವ್ಯವಹಾರಗಳಾಗ್ತಾಯಿಲ್ಲ, ಯಾವುದೇ ಒಂದು ಬಿಸ್ನೆಸ್ ಆಗ್ತಾಯಿಲ್ಲ, ಒಂದು ಸೈಟ್ ಸೇಲ್ ಆಗ್ತಾಯಿಲ್ಲ, ಒಂದು ಆಸ್ತಿ ವಿವಾದ ಇದಾಗ್ತಿಲ್ಲ, ಏನೋ ಕೋರ್ಟ್ ಕಚೇರಿಗಳು ವರ್ಷಗಟ್ಟಲೆ ಎಳ್ಕೊಂಡು ಹೋಗ್ತಿದೆ. ಯಾಕಾಗೋದಿಲ್ಲ? ಜಗಳಗಂಟಿ ಪ್ರಯೋಗದಲ್ಲಿ ಕೋರ್ಟ್ಗಳು ಜಯ ಆಗಲ್ವಾ? ಆಗತ್ತೆ. ಹೆಂಗೆ ಮಾಡಬೇಕೋ ಗೊತ್ತಿದೆ, ಮಾಡಿ ತೋರಿಸ್ತೀವಿ ನಾವು. ಯಾವುದೇ ಒಂದು ವ್ಯವಹಾರ ಸಕ್ಸಸ್ ಮಾಡೋದಕ್ಕೆ ಜಗಳಗಂಟಿ ಪ್ರಯೋಗಗಳು ನಡೀತವೆ. ಓಪನ್ನಾಗಿ ನಾನು ಎಷ್ಟು ಬೇಕೋ ಅಷ್ಟು ಹೇಳ್ತಿರ್ತೀನಿ. ಅಕಸ್ಮಾತಾಗಿ ನಿಮಗೆ ಈ ವಿಡಿಯೋ ಮೂಲಕ ನೋಡಿ ನಿಮಗೆ ಒಳಿಲಿಲ್ಲ ಅಂದರೆ ಸುಮಾರು ಕೆಲಸಗಳು ಸಕ್ಸಸ್ ಆಗ್ತದೆ ಇದರಲ್ಲಿ. ಮಾಡ್ಕೊಳ್ಳಿ, ವಿಚಾರನ ನಾನು ತಿಳಿಸ್ತೀನಿ, ಇದಾಗುತ್ತಾ ಇಲ್ವಾ ಅಂತ. ಯಾವುದೇ ಸಮಸ್ಯೆ ಇರಲಿ ನಮ್ಮಲ್ಲಿ ನಮಗೆ ಒಂದು ಕಿವಿ ಮಾತು ಹಾಕಿ ಆಗುತ್ತೆ ಅಂದರೆ 100% ಮಾಡ್ತೀನಿ ನಾನು. ಆಗಲ್ಲ ಅಂದರೆ ಕೈ ಬಿಟ್ಬಿಡಿ, ಹಿಂಸೆ ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಇದನ್ನು ಬಳಸ್ಕೊಳ್ಳಿ ಅಂತಂದು ಹೇಳ್ತಾ, ಜಗಳಗಂಟಿ ಪ್ರಯೋಗವನ್ನು ತುಂಬ ಹೊತ್ತು ಮನೆಯಲ್ಲಿ ಇಟ್ಕೊಳ್ಳೋದೇ ಆಗಲಿ ಮುಟ್ಕೊಳ್ಳೋದೇ ಆಗಲಿ ಅದನ್ನು ಮಾಡೋದು ನನಗೆ ಕಿರಿಕಿರಿ ತರ್ತಾ ಇದೆ. ತೋರಿಸಲೇಬೇಕು, 10 ಜನಕ್ಕೆ ಉಪಯೋಗವಾಗುವಂಥದ್ದು. ಜಗಳ ತಂದು ಇನ್ನೊಬ್ಬರಿಗೆ ತೊಂದರೆ ಮಾಡೋಂಥದ್ದಲ್ಲ, ಒಳ್ಳೇದು ಮಾಡೋಂಥದ್ದನ್ನ ತಿಳಿಸ್ತಾ ಇದ್ದೀನಿ. ಒಳ್ಳೇದು ಮಾಡೋದು ಪ್ರತಿಯೊಂದು ರಾಜಕೀಯದ ಹತ್ರದಿಂದ ಹಿಡಿದು ನೀವು ಯಾವುದೇ ಕಾರ್ಯ ಜಯಶೀಲ ಹೊಂದಿಸ್ಬೇಕು, ಜಯ ಆಗಬೇಕು ನಿಮ್ಗೆ ಅಂದರೆ ಇದನ್ನು ಬಳಕೆ ಮಾಡ್ಬೋದು. ವ್ಯಾಪಾರ ವ್ಯವಹಾರಗಳ ಹತ್ರದಿಂದ ಹಿಡಿದು ವಶೀಕರಣನೇ ಆಗಬೇಕಾ, ಆಕರ್ಷಣೆನೇ ಆಗಬೇಕಾ, ಒಳ್ಳೇದಾಗಕ್ಕೆ ಇದರಲ್ಲೂ ಇದೆ ಆಕರ್ಷಣೆಗಳೆಲ್ಲ. ಜಗಳಗಂಟಿ ಪ್ರಯೋಗದಲ್ಲಿ ಕಾರ್ಯಶೀಲತೆ ಆಗತ್ತೆ. ಬಳಕೆ ಮಾಡೋದು ಗೊತ್ತಿರೋದನ್ನು ಬಳಕೆ ಮಾಡ್ತಾರೆ, ಎಲ್ಲರೂ ಬಳಕೆ ಮಾಡೋಕ್ಕಾಗಲ್ಲ. ಹಾಗಾಗಿ ಯಾವುದೇ ಕಾರ್ಯಶೀಲತೆ ನಿಮ್ಗೆ ಜಯ ಆಗ್ತದೆ. ಮುಂದೆ ದಿನಗಳಲ್ಲಿ ಇನ್ನೂ ಕೆಲವು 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 ನಾನು ತೋರಿಸ್ತಾ ಹೋಗ್ತೀನಿ. ಇದರಲ್ಲಿ ಅಕಸ್ಮಾತಾಗಿ ಈಗ ನಾನು ಈ ಒಂದು ಎಪಿಸೋಡ್ ಮಾಡಿದ್ದೀವಿ, ಕೋರ್ಟ್ ವಿಚಾರ ನಾನು ಗೆದ್ದು ಕೊಟ್ಟಿದ್ದೀನಿ ಅಂತ. ನಾನು ಬಳಸಿದ್ದೇ jagalaganti prayoga, ಆದರೆ ನಾನು ಓಪನಾಗಿ ಹೇಳೋದಿಲ್ಲ. ನಾನು ಕೋರ್ಟು ಕಚೇರಿ 12 ವರ್ಷದಿಂದನೂ ಅವರು ದುಡ್ಡು ಖರ್ಚು ಮಾಡೋಕ್ಕಾಗಲಿಲ್ಲ, ಅವ್ರ ಹತ್ರ ದುಡ್ಡಿಲ್ಲ, ಎಲ್ಲ ದಾಖಲೆಗಳಿದ್ರೂ ಅವರು ಪೊಸಿಷನಲ್ಲಿಲ್ಲ, ಪೊಸಿಷನಲ್ಲಿ ಬೇರೆಯವರಿದ್ದಾರೆ, ಬೇರೆ ದಾಖಲೆಗಳು ಮಾಡ್ಕೊಂಡಿದ್ದಾರೆ, ಅವ್ರನ್ನ ಹತ್ರ ಸೇರಿಸ್ತಾ ಇಲ್ಲ. ಸುಮಾರು ವರ್ಷಗಳ ಅನುಭವ ಮಾಡಿಂತಾರೆ ಜಮೀನನ್ನ ನಾನು ಅವ್ರಿಗೆ ಪೊಸಿಷನ್ ಕೊಡಿಸಿದ್ದು, ಕೋರ್ಟ್ ಕಡೆಯಿಂದ ಸಕ್ಸಸ್ ಆಗಿದ್ದು, ಪ್ರತಿಯೊಂದಕ್ಕೂ ಅವರು ಕಾರ್ಯಶೀಲತೆ ಜಯ ಆಗಿದ್ದಕ್ಕೆ ಆಕರ್ಷಣೆ ಮಾಡಿದ್ದು ಅಂದ್ಕೋಬೇಡಿ. ಜಗಳಗಂಟಿ ಪ್ರಯೋಗನೇ ದಾಖಲೆ. ಒಳ್ಳೇದಾಗಲಿಲ್ವ ಅವ್ರಿಗೆ, ಜಯ ಬರಲಿಲ್ವಾ ಜಗಳಗಂಟಿ ಕಡ್ಡಿಯಿಂದ. ಇದನ್ನು ಬಳಸೋ ರೀತಿಯಲ್ಲಿದೆ. ಇದು ಪೂರ್ವದ ಕಡೆ ಇದೆ, ಇದು ಪಶ್ಚಿಮದ ಕಡೆ ಇದೆ. ಹೊತ್ತು ಹುಟ್ಟೋ ಕಡೆ ಒಂದು, ಹೊತ್ತು ಮುಳುಗೋ ಕಡೆ ಒಂದು. ಅದು ಎಷ್ಟೇ ಡಿಸ್ಟೆನ್ಸ್ ಅಂತ ಇರುತ್ತೆ, ಇಂಥ ದಿನನೇ ಅಂತ ಇರುತ್ತೆ. ಅದೆಲ್ಲ ಓಪನ್ ಮಾಡಿ ಹೇಳೋದಿಲ್ಲ. ಅದನ್ನೆಲ್ಲ ಓಪನ್ ಮಾಡಿ ಹೇಳಿದ್ರೆ ಅಲ್ಪ ಸ್ವಲ್ಪ ಗೊತ್ತಿರೋರು ಜನಕ್ಕೆ ತಪ್ಪುದಾರಿ ಹಿಡಿಸಿ ತಲೆ ಮೇಲೆ ಕಲ್ಲಿಡ್ತಾರೆ. ಅವೆಲ್ಲ ಮಾಡುವಂಗಿಲ್ಲ, ನಾನು ಓಪನ್ ಮಾಡುವಂಗಿಲ್ಲ. ಎಲ್ಲ ರೀತಿ ಕೆಲಸನೂ ನಡೆಯುತ್ತೆ ಇದರಲ್ಲಿ, ಮಾಡ್ಬೋದು. ಕೆಟ್ಟ ವಸ್ತುವಿನಲ್ಲಿ ಒಳ್ಳೆ ರೀತಿ ಬಳಕೆ ಮಾಡ್ಬೋದು ಅಂತಂದು ಹೇಳ್ತಾ ನಾನು ವೀಕ್ಷಕರಲ್ಲಿ ವಂದಿಸ್ತಾ ಈ ಎಪಿಸೋಡನ್ನು ಮುಗಿಸ್ಕೊಡ್ತಾ ಇದ್ದೀನಿ.